ಇದು ತಪ್ಪು ತಿಳ್ಕೊಬಾರ್ದು ಹೇಳದ್ ಮೇಲಿಂದ. ಏನ್ ಇಡ್ತೀರಾ ವಾಲೆಟ್ ಒಳಗಡೆ ನೀವು?
ವಾಲೆಟ್ ಕಾರ್ಡ್ಗಳಿರುತ್ತೆ.
ದುಡ್ಡು ಇಟ್ಟಿರ್ತೀರಿ. Card is also plastic money ಅಂತ. ಬಟ್ ದುಡ್ಡನ್ನ ಯಾವಾಗ್ಲೂ ಹಿಂದಗಡೆ ಪಾಕೆಟ್ ಅಲ್ಲಿ ಇಡಬೇಡಿ, ಅದ್ರ ಸ್ಥಾನ ಯಾವಾಗಲೂ ಇಲ್ಲಿ. This a number one mistake I feel you understood. Gold colour, brown colour, red colour ಮತ್ತೆ ಗ್ರೀನ್ ಕಲರ್, ಇಷ್ಟು ಪಾಕೆಟ್ಸ್ ಗಳನ್ನ ಮಾತ್ರ ಯೂಸ್ ಮಾಡೋದಕ್ಕೆ ನಾನು ಸ್ಟ್ರಾಂಗ್ ರೆಕಮೆಂಡೇಶನ್ ಮಾಡ್ತೀನಿ. Not leather pockets. ದುಡ್ಡು ಅನ್ನುವಂಥದ್ದು ಒಂದು ಎನರ್ಜಿ. ಫಸ್ಟ್ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ತುಂಬಾ ಜನ ಮಿಸ್ಟೇಕ್ ಏನ್ ಮಾಡ್ತಾರೆ ಅಂತ ಹೇಳ್ತೀನಿ ಕೇಳಿ. ನೀನ್ ಇಂಪಾರ್ಟೆಂಟ್ ಗುರು, ದುಡ್ಡಲ್ಲ. ದುಡ್ಡನ್ನ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ.
Correct correct.
The moment when you say that no, ನಿಮ್ ಸಬ್ ಕಾನ್ಶಿಯಸ್ ಅದನ್ನೇ ಕೇಳಿಸ್ಕೊಳ್ಳುತ್ತೆ. ನಿಮ್ಮ ಸಬ್ ಕಾನ್ಶಿಯಸ್ ಅರ್ಥ ಮಾಡ್ಕೊಂಡಿದ್ದ ಭಾಷೆನೇ ನಿಮ್ಗೆ ನಿಜ ಜೀವನದಲ್ಲಿ ಮ್ಯಾನಿಫೆಸ್ಟೇಷನ್ಸ್ಗಳಾಗ್ತಾ ಇರುತ್ತೆ. ಎಂತ ಕೋಟ್ಯಾಧಿಪತಿ ಆಗಿದ್ರು ಅವೇರ್ನೆಸ್ ಇಲ್ಲ ಅಂದ್ರೆ ಅವ್ರು ಬೀದಿಗೆ ಬರುವಂತ ಸಾಧ್ಯತೆ ಇರುತ್ತೆ. 30 ವರ್ಷ ಬೇರೆಯವ್ರ ಕಂಪ್ನಿನ ಬಿಲ್ಡ್ ಮಾಡೋದಕ್ಕೆ ನೀನು ದುಡಿತೀಯ ಮಾರೆ, 30 ನಿಮಿಷ ನಿನ್ನ ಜೀವನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಫೈನಾನ್ಸ್ಗಳ ಬಗ್ಗೆ ಯೋಚನೆ ಮಾಡಿದ್ಯಾ? ಯಾರೆಲ್ಲ ಫಿನಾನ್ಷಿಯಲಿ ಫೇಲ್ ಆಗಿದಾರಲ್ಲ ಅವ್ರುಗಳು ಯಾರ್ದಾರು ಎಕ್ಸಾಂಪಲ್ ತಗೊಳ್ಳಿ. ಒಂದು ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ಅವ್ರು ಇಡೀ ಲೈಫ್ ಟೈಮಲ್ಲಿ ತೆಗೆದು ನೋಡಿರೋದಿಲ್ಲ. ನೀವು 100 ರೂಪಾಯಿನ ಪ್ರೀತಿಯಿಂದ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಯೂನಿವರ್ಸ್ ನಿಮ್ಗೆ 1 ಲಕ್ಷ ರೂಪಾಯಿ ಆಗ್ಲಿ ಅಥವಾ 1 ಕೋಟಿನ ಟ್ರಸ್ಟ್ ಮಾಡಿ ಕೊಡೋದಿಲ್ಲ. Please listen to this very carefully. ಇದು ವ್ಯಾನಿಟಿ ಅಲ್ಲ, ವೈಬ್ರೇಷನಲ್ ಇಂಟೆಲಿಜೆನ್ಸ್. ವೈಬ್ರೇಷನ್ಸ್ಗಳು ಬರಬೇಕು ನಿಮ್ಮ ಲೈಫಲ್ಲಿ ಅಂತ ಹೇಳಿದ್ರೆ ನಿಮ್ಮ ಒಳಗಡೆ ಇರುವಂತ ಓಲ್ಡ್ ಐಡೆಂಟಿಟಿ ಚೇಂಜ್ ಆಗಬೇಕು.
ಹೆವಿಲಿ ಟ್ಯಾಲೆಂಟೆಡ್ ಪೀಪಲ್ ಅವ್ರ ಹತ್ರ ಯಾಕೆ ಹಣ ಸೇರಲ್ಲ?
ಬೇರೆಯವರ ಟ್ಯಾಲೆಂಟನ್ನ ವ್ಯಾಲ್ಯೂ ಮಾಡಕ್ ರೆಡಿ ಇಲ್ಲ ಅಂದ್ರೆ ನಿಮ್ಮ ಟ್ಯಾಲೆಂಟನ್ನು ಯಾಕೆ ವ್ಯಾಲ್ಯೂ ಮಾಡಬೇಕು ಯೂನಿವರ್ಸ್?
₹1 ಕೊಡಲ್ಲ, ದಾನನೇ ಮಾಡಲ್ಲ.
The moment ನೀವು ಯಾವಾಗ ಕೊಡ್ತಾ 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 ಬರ್ತೀರಿ, ಆಗ ನಿಮ್ಮ ಹೃದಯ ಚಕ್ರ ಏನಿದೆ ಅದು ಓಪನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಮನುಷ್ಯನ್ಗೆ ಕೊಡ ಮನಸ್ಸಿರಲ್ವೋ ಅವ್ನಿಗೆ ಯಾವತ್ತೂ ದುಡ್ಡು ಹರಿದು ಬರೋದಿಲ್ಲ. 10% ನೀವು ಕೊಟ್ಟರೆ ಇನ್ನು 90% ಉಳಿದಂತ ದುಡ್ಡು ನಿಮಗೋಸ್ಕರ ಬಹಳ ಕಷ್ಟಪಡಕ್ಕೆ ಸ್ಟಾರ್ಟ್ ಮಾಡುತ್ತೆ.
Financial planning.
Always have multiple income source. This is very important. ಜನಗಳು ಗೊತ್ತು, ಬಟ್ ಇಗ್ನೋರ್ ಮಾಡ್ತಾರೆ.
ಆದಾಯದ ಮೂಲಗಳು ಜಾಸ್ತಿ.
ಜಾಸ್ತಿ ಇರಬೇಕು. ಇದು very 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 important. You will have to build your network. Your network is your net worth. ತುಂಬಾ ಜನಕ್ಕೆ ಯಾಕೆ ಮ್ಯಾನಿಫೆಸ್ಟೇಷನ್ಸ್ಗಳು ವರ್ಕ್ ಆಗೋದಿಲ್ಲ ಅಂತ ಹೇಳಿದ್ರೆ.